Hi guys, ನಾನು Ashwini from Mangalore. Welcome back to my channel. Friends, ಇವತ್ತಿನ ನನ್ನ ಬ್ಲಾಗ್ನಲ್ಲಿ ಒಂದು ರೆಸಿಪಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಏನ ರೆಸಿಪಿ ಅಂದರೆ, ಇದು ವೆಜ್ ಹಾಗೂ ನಾನ್ ವೆಜಿಟೇರಿಯನ್ ಇಬ್ಬರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ರೆಸಿಪಿ. ಯಾವ ನಾನ್ ವೆಜ್ಗೂ ಕಮ್ಮಿ ಇಲ್ಲ ಅಂದ್ಕೊಳ್ಳುವಂತಹ ರೆಸಿಪಿ. ಸೊ ಹಾಗಾದರೆ ನಾನು ವೆಜ್ಜನ್ನೇ ಪ್ರಿಪೇರ್ ಮಾಡ್ತಾ ಇದ್ದೇನೆ ಅಂತ ನಿಮಗೆಲ್ಲ ಗೊತ್ತಾಗ್ಬೋದು. ಸೊ ವೆಜ್ಜಲ್ಲಿ ನಾನು ಬೇಬಿ ಕಾರ್ನ್ ಕಬಾಬ್ ಮಾಡ್ತಾ ಇದ್ದೇನೆ. ವಾವ್, ಹೇಗೆ ಮಾಡೋದು ಗೊತ್ತುಂಟ ಇದನ್ನು? ಇದನ್ನು ತುಂಬಾ ಈಸಿಯಾಗಿ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಸಖತ್ ಕ್ರಿಸ್ಪಿ ಮತ್ತು ಸಖತ್ ಕ್ರಂಚಿಯಾಗಿ ಬರುವಂತಹ ರೆಸಿಪಿ ಇದು. ಸೊ ತಡ ಮಾಡೋದು ಬೇಡ, ನೋಡುವ ನಾವು ಯಾವ ಥರ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಲೈಕ್ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಗರಿಗರಿಯಾದ ಹಾಗೂ ಕ್ರಿಸ್ಪಿಯಾದ ಬೇಬಿ corn fry, baby corn kebab ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ಇದಕ್ಕೆ ನಾನು 6ರಿಂದ 7 ಬೇಬಿ ಕಾರ್ನನ್ನು ಯೂಸ್ ಮಾಡಿದ್ದೇನೆ. ಮೊದಲಿಗೆ ನಾನಿದನ್ನು ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ತೇನೆ. ಸೊ ಯಾವ ಶೇಪಲ್ಲಿ ಕೂಡ ನಿಮಗೆ ಕಟ್ ಮಾಡಬಹುದು. ನಾನಿದನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ತೇನೆ, ಉದ್ದಕ್ಕೆ ಕೂಡ ಮಾಡಬಹುದು. ಯಾವ ನಾನ್ ವೆಜ್ ಐಟಮ್ಗೂ ಕಮ್ಮಿ ಇಲ್ಲ ಅನ್ನುವಂಥರ ಆಗ್ತದೆ ಈ ರೆಸಿಪಿ. ನಿಮಗೆ ಗೊತ್ತೇ ಆಗಲ್ಲ ಇದು ಬೇಬಿ ಕಾರ್ನಿಂದ ಮಾಡಿದ್ದೇವೆ ಅಂತ, ಅಷ್ಟೊಂದು ಟೇಸ್ಟಾಗಿ ಬರ್ತದೆ. ಸೊ ನಾನ್ ವೆಜ್ ಮತ್ತು ವೆಜಿಟೇರಿಯನ್ ಇಬ್ಬರಿಗೂ ಕೂಡ ಇಷ್ಟ ಆಗ್ತದೆ. ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳಂತೂ. ಸೊ ದೊಡ್ಡವರಿಗೂ ಇಷ್ಟ ಆಗ್ತದೆ. ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ಈ ಥರ ಕಟ್ಟೆಲ್ಲ ಮಾಡಿದ ನಂತರ ಸೊ ಟೋಟಲಾಗಿ ಈ ರೀತಿ ಬರ್ತದೆ ಪೀಸಸ್. ನಾನು ಹೇಳಿದಾಗೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡಬಹುದು. ಮೊದಲು ಇದನ್ನು ಒಂದು ಕುದಿ ಬರಿಸ್ತೇನೆ ನಾನು, ಸ್ವಲ್ಪ ಬಾಯ್ಲ್ ಮಾಡಿಸ್ತೇನೆ ಇದನ್ನು. ಒಂದು ಲೋಟ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಕಟ್ ಮಾಡಿದಂತಹ ಬೇಬಿ ಕಾರ್ನನ್ನು ಹಾಕಿ ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಬಾಯ್ಲ್ ಆಗಬೇಕು ಅಂತ, ಚೆನ್ನಾಗಿ ಬಾಯ್ಲ್ ಆಗಬೇಕು ಅಂತ ಇಲ್ಲ. ಒಂದು ಕುದಿ ನಾನು ಬರಿಸ್ತೇನೆ. ನಂತರ ನಾನಿದಕ್ಕೆ ಮಸಾಲ ಆ್ಯಡ್ ಮಾಡೋದು. ಸೊ ಒಂದು ಕುದಿ ಬಂದ ನಂತರ ಚೆನ್ನಾಗಿ ಇದನ್ನು ಸೋಸಬೇಕು, ಅದರ ನೀರೆಲ್ಲ ಹೋಗಬೇಕು. ಸೊ ಇಷ್ಟು ಕುದಿ ಬಂದರೆ ಸಾಕು ಈಗ. ನಂತರ ನಾನೊಂದು ಬೌಲ್ ತಗೊಂಡಿದ್ದೇನೆ. ಆ ಬೌಲ್ಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೇನೆ. ನಂತರ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೇನೆ. ಅರ್ಧ ಸ್ಪೂನಷ್ಟು chilli powder, red chilli powder, ಹಾಗೆಯೇ ಒಂದು ಸ್ಪೂನಷ್ಟು ಕಬಾಬ್ ಮಸಾಲ ಹಾಕಿದ್ದೇನೆ. ಯಾವುದೇ ಚಿಕನ್ ಕಬಾಬ್ ಮಸಾಲ ನೀವು ಆ್ಯಡ್ ಮಾಡಬಹುದು, ಯಾವುದೇ ಬ್ರ್ಯಾಂಡ್ ಇದು ಕೂಡ. ಹಾಗೆಯೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ನೋಡಿಬಿಟ್ಟು ಹಾಕಿ, ಯಾಕಂದರೆ ಬೇಬಿ ಕಾರ್ನ್ ಬೇಯಿಸುವಾಗ ಕೂಡ ನಾವು ಉಪ್ಪು ಹಾಕಿದ್ದೇವೆ, ಅದಕ್ಕೋಸ್ಕರ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು 1 ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕಟ್ ಮಾಡಿದಂತಹ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಡ್ರೈ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಯಾವುದೇ ಕಾರಣಕ್ಕೂ ನೀರು ಹಾಕಲಿಕ್ಕೆ ಹೋಗಬೇಡಿ, ಡ್ರೈ ಮಿಕ್ಸ್ ಮಾಡಿ. ನಂತರ ನೀವು ಬೇಯಿಸಿಟ್ಟಿದ್ದೀರಲ್ಲ ಬೇಬಿ ಕಾರ್ನ್, ನೀರೆಲ್ಲ ಸೋಸಿ ಚೆನ್ನಾಗಿ ಡ್ರೈ ಮಾಡಿಟ್ಟಿದ್ದೀರಲ್ಲ, ಅದನ್ನು ಹಾಕಿ ಹಾಗೆಯೇ ನೀವು ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಆ ಕಾರ್ನಲ್ಲಿ ಕೂಡ ನೀರಿನ ಅಂಶ ಇರ್ತದೆ ಸ್ವಲ್ಪ ಮಟ್ಟಿಗೆ. ಸೊ ಅದರಲ್ಲೇ ಅದು ಮಸಾಲೆ ಎಲ್ಲ ಅಂಟಿಕೊಳ್ಬೇಕು. ನಂತರ ನೋಡಿಬಿಟ್ಟು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತ ನೋಡಿಬಿಟ್ಟು ನೀರು ಆ್ಯಡ್ ಮಾಡಬೇಕು. ಈ ಥರ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ಪೂನಿಂದ ತುಂಬ ಕಷ್ಟ ಆಗ್ತದೆ, ಸೊ ಕೈಯೇ ಯೂಸ್ ಮಾಡಿ ಮಿಕ್ಸ್ ಮಾಡಲಿಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಸೊ ಇದಕ್ಕೆ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತದೆ, ಹಾಗಾಗಿ ನಾನು ನೀರು ಚಿಮುಕಿಸ್ತಾ ಇದ್ದೇನೆ. ಮತ್ತು ನೀವು ಲೆಮನ್ ಜ್ಯೂಸ್ ಹಾಕಿದ್ದೀರಲ್ಲ 1 ಸ್ಪೂನು, ಅದರ ಬದಲಿಗೆ ನೀವು ವಿನೆಗರ್ ಕೂಡ ಯೂಸ್ ಮಾಡ್ಬೋದು. ಆದರೆ ಲೆಮನ್ ಜ್ಯೂಸ್ ಹಾಕಿರೋದ್ರಿಂದ ಫ್ರೆಶ್ ಆಗಿರ್ತದೆ. ಮತ್ತು ನಾನಿಲ್ಲಿ ಯಾವುದೇ ಥರದ ಫುಡ್ ಕಲರನ್ನು ಆ್ಯಡ್ ಮಾಡ್ತಾ ಇಲ್ಲ. ಮತ್ತು ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು ಅಂತ ಆ ಥರ ಏನೂ ಇಲ್ಲ. ನಮಗೆ ಆಯಿಲ್ ಬಿಸಿ ಮಾಡಲಿಕ್ಕೆ ಇರುವಾಗ, ಅಂದರೆ ಆಯಿಲ್ ಕಾಯ್ತಾ ಇರುವಾಗ ಅಷ್ಟೊತ್ತು ಮಸಾಲೆ ಎಲ್ಲ ಹೀರಿಕೊಂಡ್ರೆ ಸಾಕಾಗ್ತದೆ. ಒಂದು 5ರಿಂದ 10 ನಿಮಿಷ ಕಾಲ ಬಿಟ್ಟರೂ ಕೂಡ ಸಾಕಾಗ್ತದೆ. ಆದ್ರೂ ಚೆನ್ನಾಗಿಯೇ ಬರ್ತದೆ, ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಸೊ ಇಷ್ಟಾದರೆ ಸಾಕು. ನೋಡಿ ಈ ಥರ ಬಂದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಬೇಬಿ ಕಾರ್ನ್ಗೆ ಅಂಟ್ಕೊಂಡಿದೆ. ಸೊ ನೀವು ಕರಿಬೇವಿನ ಎಲೆಗಳು ಹಾಕಿರೋದ್ರಿಂದ ಘಮ ತುಂಬ ಚೆನ್ನಾಗಿ ಬರ್ತದೆ ಫ್ರೈ ಮಾಡುವಾಗ. ಮತ್ತು ನಾನಿಲ್ಲಿ ಕೊಕೊನೆಟ್ ಆಯಿಲ್ ನಾನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಯಾವುದೇ ಥರದ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಬಹುದು. ಕೊಕೊನೆಟ್ ಆಯಿಲಿಂದ ತುಂಬ ಚೆನ್ನಾಗಿ ಬರ್ತದೆ. ಸೊ ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಒಂದೊಂದೇ ಬೇಬಿ ಕಾರ್ನನ್ನು ತೆಗೆದು ಹಾಕ್ತಾ ಇದ್ದೇನೆ. ಇದು ತುಂಬಾ ಕ್ವಿಕ್ಕಾಗಿ ಫ್ರೈ ಆಗ್ತದೆ, ಯಾಕಂದರೆ ನಾವು ಬೇಯಿಸಿದ್ವಿ ಅಲ್ಲ ಮುಂಚೆಯೇ. ಸೊ ಹಾಗಾಗಿ ಸ್ವಲ್ಪ ಫ್ರೈ ಆದರೆ ಸಾಕಾಗ್ತದೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಅಂದರೆ ನೀವು ಅಕ್ಕಿ ಪೌಡರ್ ಹಾಕಿದ್ರಲ್ಲ, ಹಾಗಾಗಿ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ತುಂಬ ಚೆನ್ನಾಗಿ ಅನ್ನಿಸ್ತದೆ ಟೇಸ್ಟ್. ನೀವು ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಲೇಬೇಕು. ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ, ನೀವು ಯಾವ ಥರ ಮಾಡಿದ್ದೀರಿ, ಯಾವ ಥರ ಬಂದಿದೆ ಟೇಸ್ಟ್ ಅಂತ. ಸೊ ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿರೋದ್ರಿಂದ ಆ ಘಮ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಮಾಡುವಾಗಲೇ ನಿಮಗೆ ಗೊತ್ತಾಗ್ತದೆ. ಇದು ಮತ್ತು ಈವ್ನಿಂಗ್ ಸ್ನ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇದನ್ನು ತಿನ್ಬಹುದು. ಹಾಗೆಯೇ ನಿಮಗೆ ಅನ್ನ ಜೊತೆ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಬೋದು, ಅಂದರೆ ತಿನ್ಕೊಳ್ಬಹುದು ಇದನ್ನು. ಎಲ್ಲದಕ್ಕೂ ಸೈ ಅಂತಲೇ ಹೇಳ್ಬೋದು. ಆ ಕಲರ್ ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚಂದಕ್ಕೆ ಬಂದಿದೆ ಅಂತ. ವಾವ್, ನೋಡುವಾಗನೇ ಖುಷಿ ಆಗ್ತಾ ಉಂಟಲ್ಲ. ಸೊ ಈ ಟೈಮಲ್ಲಿ ಅಂದರೆ ಈ ಮಳೆಗಾಲದಲ್ಲಿ ಇದೊಂದು ಸೂಪರ್ ಆಗಿರ್ತದೆ ಅಂತ ಹೇಳಬೇಕು. ಏನಾದರೂ ಕರಕರಾಗಿ ಕ್ರಿಸ್ಪಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ಕೊಳ್ಳುವಾಗ ಈ ಥರ ಮಾಡಿ ತಿನ್ಬೋದು. ಮತ್ತು ಈ ಬೇಬಿ ಕಾರ್ನ್ ಕೂಡ ಎಲ್ಲ ಕಡೆಯಲ್ಲಿ ಸಹ ಸಿಗ್ತದೆ, ಎಲ್ಲ ಮಾರುಕಟ್ಟೆಯಲ್ಲಿ ಸಹ ಇರ್ತದೆ ಇದು.
ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂದಿದ್ದಾನೆ. ಬೇಡ ಬೇಡ ಅಂತ ಹೇಳಿ ಅಂತ ಪ್ಲೇಟ್ ಫುಲ್ ಖಾಲಿ ಮಾಡಿದ್ದಾನೆ. ಇದರ ಜೊತೆ ಊಟ ಕೊಡುವಾಗ ಅನ್ನ ಕೂಡ ಬೇಗ ಸೇರ್ತದೆ. ಸೊ ಫೈನಲ್ ಆಗಿ ಈ ಥರ ಬಂದಿದೆ ನಮ್ಮ ಬೇಬಿ ಕಾರ್ನ್ ಕಬಾಬ್. ಸೊ ಇವತ್ತಿನ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ನಮ್ಮ ಈ ರೆಸಿಪಿ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಿದ್ದೇವೆ. Thank you so much friends.